ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ನಾನು ಇವತ್ತಿದ್ದೀನಿ ಆಟೋನಿಟಿಲಿ. ಸೊ ಆಟೋನಿಟಿಲಿ ಏನಕ್ಕಿದ್ದೀನಿ ಅಂದರೆ, ನನ್ನ ಒಂದು ಎಕ್ಸ್ಪಲ್ಸ್ Jinkeಗೆ ಫಸ್ಟ್ ಟೈಮು exust ಹಾಕ್ಸ್ತಾ ಇದ್ದೀನಿ. ಸೊ ಅಂದರೆ ಫುಲ್ ಕಂಪ್ಲೀಟ್ modification ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಏನು ಅಂದರೆ ಫುಲ್ ಎಂಡೋರೋ ಟೈಪು, ಅಂದರೆ ಈಗೇನು rally ಎಂಡೋರೋ ಅಂತೆಲ್ಲ ಹೇಳ್ತಾರೆ ಆಫ್ ರೋಡು. ಸೊ ನಾನು ಫುಲ್ ಚೇಂಜ್ ಆಗ್ತಾ ಇದ್ದೀನಿ. ಸೊ ನನ್ನದೇ ಒಂದು ಕಾಸ್ಟ್ಯೂಮು ಚೇಂಜ್ ಆಗುತ್ತೆ, ಮತ್ತು ಬೈಕು ಫುಲ್ modification ಮಾಡೋಣ ಅಂತಿದ್ದೀನಿ. ಸೊ ಅದಕ್ಕೆ ಅಂತ ಆಟೋನಿಟಿಗೆ ಬಂದಿದ್ದೀನಿ. ಆಟೋನಿಟಿಲಿ ಸೊ ಇವತ್ತು ನಾನು ನೋಡಿದ್ದಂಥ ಒಂದು ಸೈಲೆನ್ಸರು. ಸೊ ನನ್ನ ಜೊತೆ ಇವತ್ತು ಸಚಿನ್ ಇದ್ದಾರೆ. ನಮಸ್ಕಾರ ಸಚಿನ್. ಹಾಯ್.
ಇದು ರಾಕೆಟ್ ಫೋರ್
ಸೊ ರಾಕೆಟ್ ಫೋರು ಮತ್ತು ಇದು ಇನ್ನೊಂದು ಇದು ಅಲ್ವಾ ಟಾಪ್ ಕಾಂಪಿಟೇಷನ್ನು ಬೋರಪ್ಪು.
ಕಾಂಪಿಟೇಷನ್, ಅದೊಂದು ಬೋರಪ್ಪು
ಸೊ ಟೋಟಲಾಗಿ ನೂರಿ ಫೇಮಲ್ಲಿ ಎಷ್ಟೊಂದು ಮಾಡಲ್ಗಳಿದೆ, ಸಖತ್ತಿದೆ ಎಕ್ಸ್ಪಲ್ಸ್ಗೆ ಅಂತ. ನೀವೆಲ್ಲ ಫುಲ್ ಏನು ಕಾಣಿಸ್ತಾ ಇದೆ ಎಲ್ಲ ಫುಲ್ ಎಕ್ಸ್ಪಲ್ಸ್ಗೆ. ಸೊ ನಾನು ತೊಗೊಳ್ತಾ ಇರೋದು ಇದು ಇದು seventeen seventeen thousand eight hundred ಏನೋ ಇದೆ. ಸೊ ಮಾತಾಡ್ತಾ ಇದ್ದೀವಿ.
ಸೆವೆಂಟೀನ್ ಏಯ್ಟ್
ಸೊ ನಿಜವಾಗ್ಲೂ ಫಸ್ಟ್ ಟೈಮ್ exust ಹಾಕ್ಸ್ತಾ ಇರೋದು. ಇಷ್ಟು ನಲ್ವತ್ತು ಸಾವಿರ ಓಡಿದೆ ಗಾಡಿ ಇವಾಗ. ಫುಲ್ ಕಂಪ್ಲೀಟ್ ಬೇರೆ ಥರನೇ ಒಂದು. ಇಷ್ಟು ದಿವಸ ಮಾಮೂಲಿ ನಾವೇನು ಆಫ್ ರೋಡ್ ಮಾಡ್ತೀವಿ, ಇನ್ಮೇಲೆ ಬೇರೆ ಥರ ಆಫ್ ರೋಡ್ ನೋಡ್ತೀರಾ. ನಾನು ಫುಲ್ಲು ಅದಕ್ಕೆ ಯಾವ ಥರ ಬೇಕೋ ಫುಲ್ಲು ಎಂಡೋರೋ ಟೈಪ್ ಸೆಟ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಒಂದು ಟೀಮೇ ಥರ ಮಾಡ್ಕೊಂಡು ಏನು ಆಫ್ ರೋಡ್ ಮಾಡ್ತಿದ್ದೆ ಅದನ್ನೆಲ್ಲ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ತೀವಿ. ಒಂದು ಹೊಸ ಪ್ರಯತ್ನ. ಸ್ವಲ್ಪ ಖರ್ಚುಗಳು ಆಗ್ತಾಯಿದೆ. ಸ್ಟಾರ್ಟಿಂಗ್ ಇದು ಹದಿನೇಳು ಸಾವಿರ ಬರೀ ಸೈಲೆನ್ಸರೇ ಅಂದರೆ.
ಫಸ್ಟ್ ಖರ್ಚು ಹದಿನೇಳು ಸಾವಿರ.
ಹಾಂ, ಫಸ್ಟ್ ಖರ್ಚು ಸೈಲೆನ್ಸರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಹಂಗೆ ಟವರು, ಆಮೇಲೆ ಇನ್ನೂ ಏನೇನಿದೆ ನೋಡೋಣ. ಇವ್ರದ್ದು ತುಂಬ ಇಲ್ಲಿ ಏನು ಅಂದರೆ, ಮತ್ತು ನೀವು ಇನ್ನೂ ಬೂಟ್ಸ್ ಎಲ್ಲ ತೊಗೋಬೇಕು ನಾನು, ಆಫ್ ರೋಡ್ ಬೂಟ್ಸ್ ಎಲ್ಲ ಎಲ್ಲ ಅದಕ್ಕೆ ಒಂದ್ಸಲ ನೀಟಾಗಿ ಚೆಕ್ ಮಾಡೋಣ ಅಂತ ಬಂದಿದ್ದೀನಿ. ಆದರೆ ಇವತ್ತೇ ತೊಗೊಂಡೋದ್ರೂ ಹೋಗ್ತೀನಿ. ಇವಾಗ ಸೈಲೆನ್ಸರ್ ಅಂತೂ ಫಿಕ್ಸ್ ಮಾಡಿದ್ದೀನಿ, ಓಕೆ ಆಗಿದೆ ಸೈಲೆನ್ಸರು. ನೋಡಿ ಆಫ್ ರೋಡ್ ಗಾಗಲ್ಸ್ ಹೆಂಗಿದೆ, ಎಂಡೋರೋ ಬೂಟ್ಸು ಆಫ್ ರೋಡ್ದು ಯಾವ್ದು ತೊಗೊಳ್ಳೋದು, ಜಾಕೆಟ್ಸು, ವೈಸರ್ಸು, ಹೆಲ್ಮೆಟ್ಸು. ಸೊ ತುಂಬ ಕಲೆಕ್ಷನ್ಸ್ ಇದೆ. ನಿಮಗೆ ಗೊತ್ತಿರುತ್ತೆ ಆಟೋನಿಟಿ ಅಂದರೆ ಯಾವ ಥರ ಇರುತ್ತೆ ಅಂತ. ಈಗ ನಮ್ಮ ಒಂದು ಜೆ ಸಿ ರೋಡಲ್ಲಿ ಇರೋವಂಥ ಒಂದು ಟ್ರೆಂಡಿಂಗಲ್ಲಿರೋದು ಫುಲ್ ಎಲ್ಲ ಸಿಗುತ್ತೆ ನಿಮ್ಗೆ. ಏನು ಕಂಪ್ಲೀಟ್ಲಿ ನೀವು ಒಂದು ಶಾಪಿಗೆ ಬಂದರೆ ಎಲ್ಲ ಸಿಗುತ್ತೆ. ಎಲ್ಲ ಬ್ರ್ಯಾಂಡ್ಸು ಇದೆ, ಮಲ್ಟಿ ಬ್ರ್ಯಾಂಡ್ಸು. ಮತ್ತು ನಿಮಗೆ ನಿಮ್ಮ ಬಡ್ಜೆಟ್ಟಲ್ಲಿ ಬೇಕು ಅನ್ನೋದು ಥರ ಇದ್ರೂ ಎಲ್ಲ ಥರ ಇದೆ. ನೋಡೋಣ, ನಾನು ನೋಡ್ತಾ ಇದ್ದೀನಿ. ಇದು perfume base layer base layer with armours ಅಲ್ಲ ಇದೆ.
ಫಿಟ್ಟಿಂಗ್
ಯಾಕಂದರೆ ನಾವು ನೆಕ್ಸ್ಟು ಏನು ಎಂಡೋರೋ ಥರ ಟೈಪ್ ಮಾಡಬೇಕು ಮತ್ತು ಆಫ್ ರೋಡ್ ಎಲ್ಲ ಮಾಡಬೇಕು ಅಂದರೆ ಈಗ ನಮ್ಮ ಗೇರ್ಸ್ಗಳು ಏನಿದೆಯಲ್ಲ ಅದು ಸ್ವಲ್ಪ ವೆಯ್ಟ್ ಅನಿಸುತ್ತೆ. ಮತ್ತು ಇದೆಲ್ಲ ಏನು ಅಂದರೆ ಸ್ವಲ್ಪ ಲೈಟ್ ವೆಯ್ಟು, ಪ್ಲಸ್ ಇದ್ರ ಮೇಲೆ ನಾವು ಒಂದು ಜೆರ್ಸಿ ಹಾಕೊಂಡೆ. ಸೊ ನೀವೇನು ಆಫ್ ರೋಡ್ ಎಂಡೋರೋಗಳೆಲ್ಲ ನೋಡ್ತೀರಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನಾನು ನೋಡ್ತಾ ಇದ್ದೀನಿ, ಓಕೆ ಅನಿಸ್ತಾ ಅನಿಸ್ತಾ ಇದೆ.
ಫುಲ್ ಕಂಪ್ಲೀಟ್ ಬ್ಯಾಕ್ ಪ್ರೊಟೆಕ್ಷನ್ ಬರುತ್ತೆ.
full safety ಇದೆಯಾ?
ತಿರುಗಿ ಹಿಂದೆ ಫುಲ್ ಕಂಪ್ಲೀಟ್ ಬ್ಯಾಕ್ ಪ್ರೊಟೆಕ್ಷನ್ ಬರುತ್ತೆ ನಿಮಗೆ.
ಬೇಡ ಅಂದರೆ ಬೇಕಾದ್ರೆ ಡೈರೆಕ್ಟಾಗಿ ಹಾಕೋಬೋದು. ಬ್ರೋ ಇದು ಇದು ಬೇರೆ ಯಾವುದಿದೆ ಮಾಡಲ್ಸು?
ಬೇರೆ ಮಾಡೋದು
ಹ್ಞೂ, ಪ್ರೊಟೆಕ್ಷನ್, ಚೆಸ್ಟ್ ಪ್ರೊಟೆಕ್ಷನ್ ಹೆಂಗಿದೆ ಅದು?
ಚೆಸ್ಟ್ ಪ್ರೊಟೆಕ್ಷನ್ ಇದು ಬರುತ್ತಲ್ಲ ನಿಮ್ಗೆ ಆ ಕಡೆ ಈ ಕಡೆ ಎರಡು.
ಅದು ಬಂದ್ಬಿಟ್ಟು ಆಕ್ಚುಲಿ ಎಂಡಿರೋ ಇದು ಬ್ರೋ ಅದು.
ಯಾವುದು?
ಆ, ಇವಾಗ ನೀವು ಹಾಕಿದೀರಲ್ವಾ, ಅದು ಬಂದು ಎಂಡಿರೋಗೆ ರೈನಾಕ್ಸ್.
ಹಾಂ, ಅಲ್ಲ, ಇದು ಇದು
ಇದು ಸೇಮ್ ಎಂಡಿರೋ.
ಸೇಮ್.
ಇದು ಬಂದ್ಬಿಟ್ಟು ನಾಕ್ಸ್ ಬರುತ್ತೆ. ಇದು ನಾಕ್ಸ್ ಆರ್ಮರ್ಸ್.
ಆರ್ಮರ್ ಆರ್ಮರ್ಸ್
ಇದು ಬಂದ್ಬಿಟ್ಟು ಜಾಕೆಟ್ ಒಳಗಡೆ ಹಾಕೋದು. ಇವಾಗ ನಾವು ಜರ್ಸೀಸ್ ಹಾಕ್ತೀವಲ್ವಾ, off roading jerseys, off roading jersey ಒಳಗಡೆ ಹಾಕೋದು, ಸೇಮ್ ಥಿಂಗ್.
Base base
ಇದು ಬಂದು ರೈನಾಕ್ಸ್, ಇದು ಬಂದ್ಬಿಟ್ಟು ಸ್ಕೋಯ್ಕೋದು.
ನಮ್ಮ ಗಾಡಿ ಎಕ್ಸ್ಪಲ್ಸ್ಗೆ ಈಗ ಸೈಲೆನ್ಸರ್ ಫಿಟ್ಟಿಂಗಿಗೆ ಬಂದಿದೆ. ನೂರಿಫೇಮ್ ಹಾಕೊಂಡು ಇದ್ವಿ. ಇದು ಬಂದು ಫುಲ್ ವರ್ಕ್ಶಾಪ್ ಇದು. ಏನು ಆಟೋನಿಟಿ ಇದೆಯಲ್ಲ, ಆಟೋನಿಟಿ ಫುಲ್ ವರ್ಕ್ಶಾಪು. ಸೊ ಅಲ್ಲಿ ಏನು ತೊಗೊಂಡು ಫುಲ್ ಇಲ್ಲೇ ತುಂಬ ಏನು ಒಂದೇ ಸಲ ಒಂದು ಹತ್ತು ಗಾಡಿ ಮಾಡ್ಬೋದು, ಅಷ್ಟು ಇದೆ ಸ್ಪೇಸ್ ಇಲ್ಲಿ ನೋಡಿ. ಸೊ ನೋಡಿ, ಎಕ್ಸಾಸ್ಟ್ ಎಕ್ಸಾಸ್ಟ್ ರಿಮೂವ್ ಮಾಡಿದಾಯ್ತು. ಒರಿಜಿನಲ್ ಎಕ್ಸಾಸ್ಟು, ನಮ್ಮ ಒಂದು ಎಕ್ಸ್ಪಲ್ಸ್ ಒರಿಜಿನಲ್ ಎಕ್ಸಾಸ್ಟು ಈಗ ಹಿಂಗಿದೆ. ಎಲ್ಲ ಫಿಟ್ಟಿಂಗ್ ಮಾಡ್ಕೊಳ್ತಾವ್ರೆ.
ಇದು ಬಂದು six point eight K Gs ಇದೆ ಸ್ಟಾಕ್ಸ್ ಅಲ್ಲಿ.
ಹೆವಿ ವೆಯ್ಟ್ ಇದೆ ಇದು.
ಕೆ ಜಿ ಇದೆ. ಅದು ಬಂದು ಎರಡು ಎರಡು ಮುಕ್ಕಾಲು ಕೆ ಜಿ
ಎರಡು ಮುಕ್ಕಾಲು ಇದು, ಆರೂವರೆ ಕೆ ಜಿ, ಅದು ಎರಡು ಮುಕ್ಕಾಲು.
ಎರಡು ಮುಕ್ಕಾಲು ಕೆ ಜಿ ಬರುತ್ತೆ.
ಸೊ ನುರಿಫೇಮ್ ಬಂದು ಪಾಕೆಟ್ ಫೋರು. ಸೊ ನಾನು ಹಾಕ್ತಾ ಇರೋದು ಒಂದು ಮಾಡ್ಲದು. ಫಸ್ಟ್ ಟೈಮ್ ಜಿಂಕೆಗೆ ಲಡಾಖಿಂದ ಬಂದಮೇಲೆ ಫುಲ್ಲು ಮಾಡಿಫಿಕೇಶನ್ ಇಳಿಸಿದ್ದೀನಿ. ನೋಡಿ, ಫಿಟ್ಟಿಂಗ್ ಮಾಡ್ತಾವ್ರೆ. ಸೊ ಏನು ಅಂದರೆ ಫಸ್ಟು ಈ ಈ ಬೆಂಡ್ ಇದು ಬಂದು ಫುಲ್ಲು ಕ್ರ್ಯಾಶ್ ಗಾಡಿಯಿಂದ ಬೆಂಡ್ ಇರುತ್ತೆ. ಇದು ಡೈರೆಕ್ಟು ಒಳಗಡೆಯಿಂದ ಹೋಗಿ ಶಾರ್ಟ್ ಇರುತ್ತೆ ಸ್ವಲ್ಪ ಪೈಪ್ ಬಂದು. ಇದು ಬಂದು ಫುಲ್ಲು ಲೆಂತು ಇದ್ರೆ ಇದು ಬ್ಯಾ ಕಂಪ್ನಿದು. ನೋಡೋಣ ಯಾವ ಥರ ಬರುತ್ತೆ ಲುಕ್ಕು ಅಂತ. ಲುಕ್ಕಿಗಿಂತ ಸೌಂಡೇ ಮೇಯ್ನು. Jinke ಇನ್ಮೇಲೆ ಸೌಂಡಲ್ಲೇ ಗರ್ಜಿಸೋಣ ನೀವು. ಇನ್ಮೇಲೆ ನಾನು Jinke ಫುಲ್ ಸೌಂಡಲ್ಲಿ ಇರ್ತೀನಿ. ಉಳ್ಳೂರು ವಾವ್ ವಾವ್. ಮಜಾ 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 ಚೆನ್ನಾಗಿದೆ. ಆ್ಯಕ್ಚುಲಿ ಡಿ ಬಿ ಕಿಲ್ಲರ್ ತೆಗ್ದಿಲ್ಲ. ಡಿ ಬಿ ಕಿಲ್ಲರ್ ತೆಗೆದ್ರೆ ಇನ್ನೂ ಸೌಂಡ್ ಬರುತ್ತೆ. ಅಲ್ವಾ? ಡಿ ಬಿ ಕಿಲ್ಲರ್ ಇನ್ನೂ ನಾರ್ಮಲೇ ಇದು. ಡಿ ಬಿ ಕಿಲ್ಲರ್ ಬೇಕಾದ್ರೆ ನಾವು ರಿಮೂವ್ ಮಾಡ್ಕೋಬೋದು.
ಹ್ಞೂ ಅಷ್ಟು ಬರುತ್ತೆ.
ಸೊ ಆಫ್ ರೋಡ್ಗೆ ಏನು ಎಂಡೇರೋ ಇದು ಬೂಟ್ಸು ಫುಲ್ಲು ರ್ಯಾಲಿ ಟೈಪ್ಗೆ ನೋಡ್ತಾ ಇದ್ದೀನಿ. ಕಾಯ್ಕೋ ಕಾಯ್ಕೋ ಬೂಟ್ಸ್ ಇದು. ಸೊ ಇದು ಚೆನ್ನಾಗಿದೆ ಅಂತ ಹೆಂಗೆ ಹೆಂಗೆ ಕಾಣಿಸ್ತಿದೆ?
ಚೆನ್ನಾಗಿ ಕಾಣಿಸ್ತಿದೆ.
ಹಾಂ, ಅಂದರೆ ಇದು ಈ ಈ ಬಟ್ಟೆ ಇದು ಮ್ಯಾಚ್ ಆಗಲ್ಲ.
ಇಲ್ಲ ಇಲ್ಲ,
ಅಂದರೆ ನಾವು ಇದಕ್ಕೆ ಆಫ್ ರೋಡ್ ಜರ್ಸಿ ಮತ್ತು ಆಫ್ ರೋಡ್ ಎಂಡೇರೋ ಪ್ಯಾಂಟ್ಸ್ ಎಲ್ಲ ಹಾಕಿದಾಗ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ.
ಮ್ಯಾಚಿಂಗ್ ಜೆರ್ಸಿ ತೊಗೋಬೇಕು. ಹೌದು, ಕರೆಕ್ಟಾಗಿರುತ್ತೆ,
ನಾನು ಕರೆಕ್ಟಾಗಿದೆ ಸೈಜು.
ಕರೆಕ್ಟಾಗಿದೆ.
ಸೊ ಎಕ್ಸಾಸ್ಟು ಫಿಟ್ಟಿಂಗ್ ಆಗಿ ಬಂದಿದೆ. ಸೊ ನೂರಿ ಫೇಮ್ ಹಾಕ್ಸಿದ್ದೀನಿ. ಸೌಂಡ್ ಒಂದ್ಸಲ ಚೆಕ್ ಮಾಡಿ. ಆಲ್ರೆಡಿ ಸೌಂಡ್ ನೋಡಿದಷ್ಟು ಚೆನ್ನಾಗಿತ್ತು. ಇವಾಗ ಡಿ ಬಿ ಕಿಲ್ಲರ್ ತೆಗ್ಸಿದ್ದೀನಿ. ಡಿ ಬಿ ಕಿಲ್ಲರ್ ತೆಗೆದ್ಮೇಲೆ ಹೇಗಿರುತ್ತೆ ಅಂತ ನೋಡ್ಬೇಕು ಒಂದ್ಸಲಿ. ಫುಲ್ ಫ್ಲೋ ಫುಲ್ ಫ್ಲೋ ಇರುತ್ತಾ ಇಲ್ಲ ಸೌಂಡು ಯಾವ ಥರ ಇದೆ ನೋಡಬೇಕು. ಈಗ ಸೈಲೆನ್ಸರ್ ಫಿಟ್ ಆಗಿದೆ. ಫಿಟ್ ಆಗಿಬಿಟ್ಟು ಈಗ ಸೌಂಡ್ ಡಿ ಬಿ ಕಿಲ್ಲರ್ ತೆಗ್ದಿದ್ದೀನಿ, ಡಿ ಬಿ ಕಿಲ್ಲರ್ ರಿಮೂವ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿ ಸಚಿನ್ ಒಂದ್ಸಲಿ. ಮಸ್ತಾಗಿದೆ ಮಜಾ. ರಿಮೂವ್ ಮಾಡ್ತೀನಿ, ಕೊಡಿ ಗಾಡಿ ಕೊಡಿ. ಓಕೆ, ಇಲ್ಲ ಒಂದು ನಿಮಿಷ. ಇವಾಗ ಟವರ್ ಹಾಕ್ಸೋಣ ಅಂತ ಎಸ್ ಡಿ ಆರ್ ಸೆಟ್ಗೆ ಟವರ್ ಹಾಕ್ಸ್ಬಿಟ್ಟು ಸೈಲೆನ್ಸರ್ದಾಯ್ತು. ಇದನ್ನು ಫುಲ್ಲು ಸೆಟ್ಟು ಟವರ್ ಚೇಂಜ್ ಮಾಡೋಣ ಅಂತ ಇದ್ದೀವಿ. ಇದು ನೋಡ, ಇದು ಬೇರೆ ಲುಕ್ಕೇ ಬರುತ್ತೆ. ಒಟ್ನಲ್ಲಿ ಜಿಂಕೆನ ಫುಲ್ಲು ಟೋಟಲಿ ಚೇಂಜ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮು ಕೈ ಹಾಕಿರೋದು ಫುಲ್ ಮಾಡಿಫಿಕೇಷನ್ಸ್ಗೆ. ನೋಡೋಣ ಹೇಗೆ ಬರುತ್ತೆ ಅಂತ. Let's go to S D R Z. Full ಹೊಸ ಎಕ್ಸಾಸ್ಟ್ ಹಾಕೊಂಡು ಫುಲ್ಲು ಮಜಾ ಅಂದರೆ ಮಜಾ ಓಡಿಸೋದಕ್ಕೆ. ಇಷ್ಟು ದಿವಸ ನನಗೆ ಎಕ್ಸ್ಪಲ್ಸಲ್ಲಿ ಹಿಂಗೆಲ್ಲ ಮಜಾ ಇದೆ ಅಂತ ಗೊತ್ತೇ ಇರಲಿಲ್ಲ. ಬರೀ ಮಾಮೂಲಿ ಸೌಂಡ್ ಇಲ್ಲದೆ ಓಡಿಸ್ತಾ ಇದ್ದೆ. ಬಟ್ ಇವಾಗಂತೂ ನೆಕ್ಸ್ಟ್ ಲೆವೆಲ್ ಮಜಾ. ನನಗಂತೂ ನಿಧಾನಕ್ಕೆ ಓಡ್ಸೋಕ್ಕೆ ಆಗ್ತಿಲ್ಲ. ಸೊ ಇವಾಗ ಎಸ್ ಜಿ ಆರ್ ಜೆಡಿಗೆ ಬಂದಿದ್ದೀವಿ. ಎಸ್ ಜಿ ಆರ್ ಜೆಡಿಗೆ ಬಂದು ಈ ಟವರ್ ನೋಡ್ತಾ ಇದ್ದೀನಿ. ಸೊ ಈ ಟವರ್ನ ಫಿಟ್ ಮಾಡ್ಸೋಣ ಅಂತ. ಸೊ ಫುಲ್ಲು ಎಂಡೇರೋ ಟೈಪು ಅಂದರೆ ಏನು ಹಿಂಗೆ ಅಂದರೆ ಮಾಡಿಫಿಕೇಷನ್ ಹೆಂಗೆ ಮಾಡಿಸಿದ್ರೆ ಹಾಕಿದ್ರೆ ಫುಲ್ಲು ಮಾಡಿಸ್ಬೇಕು. ಸೊ ಅರ್ಧಂಬರ್ಧ ಮಾಡಿಸಿ ಬಿಡೋದು ಬದಲು ಫುಲ್ಲು ಮಾಡ್ಸೋಣ ಅಂತಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡೋಣ ಈಗ. ಸೊ ಲೈಟಿಂಗ್ಸು ಎಲ್ಲ ಎಲ್ಲ ಸೇರಿಸಿ ನೋಡೋಣ. ಎಂಡೇರೋ ಇನ್ನು ಎಸ್ ಜಿ ಆರ್ ಜೆಡಲ್ಲೇ ಕೂತಿದ್ದೀವಿ. ಬಂದು ಟೈಮ್ ನೋಡಿ, ಟೈಮ್ ಎಂಟು ಕಾಲು. ಇನ್ನು ಇವಾಗ ಇವಾಗ ತೊಗೊಂಡಿದ್ದಾರೆ ಬಿಚ್ಚಕ್ಕೆ. ಹಾಕೋದು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಬೇಗ ಬಿಚ್ಚಿ ಹಾಕಿ ಬೈ, ರೆಡಿ ಮಾಡಿ ಬೇಗ. ಟವರು ರೆಡಿ ಇದೆ ಅಲ್ಲಿ ಟವರು. ನೋಡೋಣ. ಒಂದು ಹೊಸ ಲುಕ್ಕಿನೊಂದಿಗೆ Jinke ಚೇಂಜ್ ಆಗ್ತಿದೆ. ಬಟ್ ತುಂಬ ಜನ ಅನ್ಕೋತೀರಾ ಮುಂಚೆ ಹೆಂಗಿತ್ತು, ಬಟ್ ನಾನು ಸೆಟಪ್ ಈಗ ಏನು ಮಾಡಿಫಿಕೇಶನ್ ಮಾಡಿಸ್ತಾ ಇರೋದು ಬಂದು ಫುಲ್ಲು ಎಂಡೇರೋ ಟೈಪ್ ಮಾಡಿಸ್ತಾ ಇದ್ದೀನಿ. ಸೊ ಅಂದರೆ ಆಫ್ ರೋಡ್ಗೆ ಹೆಂಗೆ ಯಾವ ಥರ ಇರಬೇಕು ಅಂತ. ಸೊ ಇದರಲ್ಲಿ ಆಫ್ ರೋಡ್ ಮಾಡ್ತಾ ಇದ್ದೆ. ಸೊ ಬೇರೆ ಥರನೇ ಮಾಡಿಸ್ತೀನಿ. ಎಸ್ ಜಿ ಆರ್ ಸೆಟಲ್ಲಿ ಕೊಟ್ಟಿದ್ದೀನಿ. ಟವರ್ ಇದ್ದಿದ್ದು ಇವ್ರ ಹತ್ರನೇ, ಬೇರೆ ಹತ್ರ ಎಲ್ಲೂ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಹಾಕ್ಸ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿದೆ. ನೂರಿ ಫ್ರೇಮು ಎಕ್ಸಾಸ್ಟ್ ಹಾಕ್ಸಿದಾಯ್ತು. ಆಮೇಲೆ ಮಡ್ಗಡೆಲ್ಲ ಚೇಂಜ್ ಮಾಡಬೇಕು, ನಾಳೆ ಬರೋಣ, ಟೈಮ್ ಇಲ್ಲ ಅಂತ. ಇನ್ನೂ ಆಗ್ತಾನೇ ಇದೆ, ಆಗ್ತಾನೇ ಇದೆ, ಆಗ್ತಾನೇ ಇದೆ. ಗೊತ್ತಲ್ಲ ಮಾಡಿಫಿಕೇಶನ್ಸ್ ಅಂದರೆ ಎಷ್ಟು ಕೆಲಸ ಆಗುತ್ತೆ ಅಂತ. ಸೊ ಟೈಮ್ ಬಂದು ಒಂಬತ್ತು ಮುಕ್ಕಾಲು. ಸಚಿನ್ನ ಒಂಚೂರು ಒಂದು ಬಾ ಇಲ್ಲೇ ಆಟೋನಿಟಿಗೆ ಅಂತ ಕರ್ಕೊಂಡಿದ್ದು, ಮನೆಗೆ ಬಿಟ್ಟಿಲ್ಲ.
ರಜಾ ಕೊನೆಗೂ ರಜೆ ಹಾಕ್ದೆ ಇವತ್ತು ಆಚೆನೇ ಆಗೋಯ್ತು.
ಆ ರಜಾ ಹಾಕ್ಬಿಟ್ಟು ಮನೇಲಿ ರೆಸ್ಟ್ ತಗೋಣ ಅಂದ್ಬಿಟ್ಟು ಇಲ್ಲಿ ನೋಡಿ S G R Z full rest by. ಅಲ್ಲಿ ನೋಡಿ ಆರಾಮಾಗಿ ಮಲ್ಕೋಬೋದು ನೋಡಿ. ಫುಲ್ಲು ಬ್ಯಾಟು ಬಾಲ್ ಇದ್ರೆ ಬ್ಯಾಟು ಬಾಲ್ ಆಡ್ಬೋದಾಯ್ತು, ಯಾರು ಇಲ್ಲ. ನಾವು ಮತ್ತೆ ಇಬ್ರು ಇದ್ದೀವಿ. ಸೊ ಎಸ್ ಜಿ ಆರ್ ಜೆಡ್ ಅಲ್ಲಿ ಕೂತಿದ್ದೀವಿ. ನಡೀತಾ ಇದೆ ಕ ಮಾಡಿಫಿಕೇಶನ್ಸು ಟವರ್ದು. ಸೊ ಇನ್ನೂ ಬೇಜಾನ್ ಮಾಡಿಫಿಕೇಶನ್ಸ್ ಇದೆ. ಸದ್ಯಕ್ಕೆ ಮೈನ್ ಮೇನ್ ಮಾಡಿಫಿಕೇಶನ್ಸ್ ಇದು. ನೆಕ್ಸ್ಟು ರ್ಯಾಪ್ ಮಾಡಿಸ್ತೀನಿ, ಮತ್ತು ಇನ್ನು ಒಂದು ಎರಡು ಮೂರು ಚೇಂಜಸ್ ಇದೆ, ನೋಡೋಣ. ಫೈನಲಿ ಎಲ್ಲ ಆದ್ಮೇಲೆ ಒಂದು ಲಾಗ್ ಮಾಡ್ತೀನಿ. ಮಾಡಿಫಿಕೇಶನ್ಸು ಏನಿದೆ ಬೇಕಾದ್ರೆ ಬೇರೆಯವ್ರಿಗೆ ಯೂಸ್ಫುಲ್ ಆಗಲಿ. ಸೊ ಯಾರಾದ್ರು ಎಕ್ಸ್ಪರ್ಟ್ಸ್ ಇದ್ದರೆ ಮಾಡಿಫಿಕೇಶನ್ ಮಾಡಿಸ್ಬೇಕು ಅನ್ನೋರಿದ್ರೆ, ಸೊ ನೆಕ್ಸ್ಟು ನಾನು ಏನು ಇದಾದಮೇಲೆ ಒಂದು ನಾನು ಟೋಟಲ್ ಏನೇನು ಮಾಡಿಫಿಕೇಶನ್ ಮಾಡ್ತೀನಿ ಅಂತ ಎಲ್ಲ ಒಂದು ಲಾಗ್ ಮಾಡ್ತೀನಿ. ನೋಡೋಣ, ಇನ್ನೂ ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ. ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆಯ್ತಾ? ಇನ್ನೂ ಹೋಗಿಲ್ಲ, ಹತ್ತುವರೆ ಆಯಿತು. ಸೊ ನಂದು ಸ್ಟೋರಿ ನೋಡ್ಕೊಂಡು ನಮ್ಮ ಗೋಪಾಲನೇ ಬಂದ್ಬಿಟ್ಟ ಮನೆಯಿಂದ. ಎಲ್ಲಿಂದ ಬಂದ್ಬಿಟ್ಟು ಇದಲ್ಲ ನಿಂದ ಅರ್ಕೆರೆ ಅರ್ಕೆರೆ ಬನ್ನೇರುಘಟ್ಟ ರೋಡಿಂದಾನೇ ಬಂದ. ನನ್ನ ಸ್ಟೋರಿ ನೋಡ್ಬಿಟ್ಟು ಬೈ ಇನ್ನೂ ಮಾಡ್ತಾನೆ ಇದ್ದಾರೆ. ಇನ್ನೂ ಎಷ್ಟೊತ್ತಾಗುತ್ತೆ by? Forty forty five ಮಿನಿಟ್ಸಾ Guru? By forty five minutes ಅಂದರೆ ಇನ್ನೂ ಹನ್ನೊಂದುವರೆ ಆಗುತ್ತೆ. ದಿಢೀರ್ ಊಟಕ್ಕೆ ಹೋಗ್ಬಿಡೋಣ. ಆಗುತ್ತೆ. ಓಕೆ ಓಕೆ.
ಹನ್ನೊಂದುವರೆಗೆ ನಾವು ರಿಟರ್ನ್ ಬರ್ಬೇಕು.
ಸೊ ಏನು ಮಾಡೋಕ್ಕಾಗಲ್ಲ. ಕಸ್ಟಮ್ಸು ಮಾಡಿಸ್ಬೇಕಾದ್ರೆ ಮಾಡಿಫಿಕೇಶನ್ ಮಾಡ್ಬೇಕಾದ್ರೆ ಮಾಡಿಫಿಕೇಶನ್ ಮಾಡಿಸ್ಬೇಕಾದ್ರೆ ಇಷ್ಟೊತ್ತೆಲ್ಲ ಹಾಗೆ ಆಗುತ್ತೆ.
ನಾಗಾರ್ಜುನ
ಮಾಡಲಿ ನೋಡೋಣ. ಒಂದು ಒಳ್ಳೆ ಲುಕ್ ಬರಬೇಕು ಅಂದರೆ ವೆಯ್ಟ್ ಮಾಡಲೇಬೇಕು, ಗೊತ್ತಲ್ಲ.
ನಾವುಗಳೇ ಗಾಡಿ.
ಫೈನಲಿ ಗಾಡಿ ರೆಡಿ ಆಯಿತು ಹನ್ನೊಂದು ಮೂವತ್ತೈದಕ್ಕೆ. ಸೊ ಇನ್ನೊಂಚೂರು ಹಿಂದಕ್ಕೆ ಹಾಕಿ, ಹಿಂದಕ್ಕೆ ಹಾಕಿ ನೋಡಿ. ಸೊ ಟವರ್ ಸಮೇತ ರೆಡಿ ಆಗಿದೆ. ಇನ್ನೊಂದು ಚೂರು ಕೆಲಸ ಇದೆ, ನಾಳೆ ಬ್ಯಾಲೆನ್ಸ್ ಏನು ಕೆಲಸ ಇದೆ ಅದನ್ನು ಮುಗಿಸ್ತೀನಿ. ಬಟ್ ಟವರ್ ನೋಡಿ ನನ್ನ ಗಾಡಿ ಇದು ಈ ಥರ ಇದೆ. ಓಹೋ Jinke, ಏನು ಜಿಂಕೆ, ಲೈಟ್ ಆನ್ ಮಾಡಿ ಬ್ರೋ. ಮೈ ಗಾಡ್. ಸೊ ಇದೇನು ಅಂದರೆ ನೀವೆಲ್ಲ ತುಂಬ ಜನ ಅನ್ಕೋಬೋದು, ಏನು ಗುರು ಈ ಥರ ಇದೆ, ಏನು ಡಿಫ್ರೆಂಟ್ ಆಗಿದೆ ಇದು. ಇದಂದರೆ ನಿಮಗೆ ಈ ಟೇಸ್ಟೇ ಬೇರೆ ಇದು ಒಂಥರ. ಇದೆಲ್ಲ ಎಂಡೇರೋ ಬೈಕ್ ಥರ ಮಾಡಿರೋದು. ಅಂದರೆ ಡಾಕರ್ ಗಾಡಿಗಳೆಲ್ಲ ನೋಡಿರ್ತೀರ ನೀವು. ಸೊ ಈಗ ರೀಸೆಂಟಾಗಿ ಸಿ ಎಸ್ ಸ್ಯಾಡ್ಲರು ಅವರು ಎ ಡಿ ವಿಗೆ ಇದೇ ಥರ ಮಾಡಿಸಿದ್ದಾರೆ. ಸೊ ಏನಕ್ಕೆ ಅಂದರೆ ಇದು ಇದನ್ನೇ ಟವರ್ ಅಂತ ಕರೀತಾರೆ. ಸೊ ಈ ಟವರ್ಗೆ ಮಾಮೂಲಿ ಏನು ಲೈಟ್ಸ್ ಬರುತ್ತಲ್ಲ ಅದನ್ನು ಮೇಲೆ ಕೆಳಗಡೆ ಹಾಕಿ ಸ್ವಲ್ಪ ಒಂಥರ ಎಂಡೇರೋ ಟೈಪ್ ಮಾಡೋಕ್ಕೆ ಹಾಕ್ಸಿದ್ದೀವಿ. ಸೊ ನನಗಂತೂ ಇಷ್ಟ ಆಯಿತು. ಬಟ್ ಆದರೆ ಇದು ಆ್ಯಕ್ಚುಲಿ ಲೀಗಲ್ ಅಲ್ಲ, ಈಗಲೇ ಹೇಳಿದ್ದೀವಿ, ಲೀಗಲ್ ಅಂತೂ ಇಲ್ಲ. ನೋಡಿ ಎಲ್ಲ ಸೈಡಿಂದಲೂ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ, ರ್ಯಾಪ್ ಎಲ್ಲ ಮಾಡಿಸ್ಬೇಕು, ಫೈನಲ್ ಅಲ್ಲ ಈ ಗಾಡಿ ಇದು. ಸೊ ಇದಕ್ಕೆ ಲುಕ್ ಯಾವ ಥರ, ಟವರ್ಗೆ ಯಾವ ಥರ ಲುಕ್ ಬರಬೇಕು ಅದಕ್ಕೆ ಆ ಥರನೇ ನಾನು ನೆಕ್ಸ್ಟು ಇದು ಮಾಡ್ತೀನಿ. ಎಕ್ಸಾಸ್ಟ್ ಹಾಕ್ಸಿದ್ದೀನಿ ನೂರಿ ಫ್ರೇಮು, ಮತ್ತು ಫೈನಲ್ ಇದಾಗಿದೆ. ನೋಡಿ ಇಷ್ಟು ಇಲ್ಲಿ ಸ್ಪೇಸ್ ಹಿಂಗಿರುತ್ತೆ ಸ್ವಲ್ಪ. ಇಲ್ಲಿ ಇದು ಏನು ಅಂದರೆ ನಿಮಗೆ ನ್ಯಾವಿಗೇಷನ್ ಇದು ಹಾಕೋಬೋದು, ಇಲ್ಲಾಂದರೆ ಇನ್ಸ್ಟಾನೋ, ಇಲ್ಲಾಂದರೆ ತ್ರೀ ನೈಂಟಿ ಇದು ಗೋಪುರನ ಹಾಕೋಬೋದು. ಸೊ ತುಂಬ ಸ್ಪೇಸ್ ಇದೆ. ನೆಕ್ಸ್ಟು ಈ ಸ್ವಲ್ಪ ಸ್ಪೇಸ್ ಕಾಣಿಸುತ್ತೆ ಅಷ್ಟೇ, ಇದು ಕಾಮನ್, ಅದು ಮಾಮೂಲಿ ಹಿಂಗೆ ಇರೋದು ಟವರ್ದೆಲ್ಲ.
S D R Z Prateek hi.
Hi.
ಹನ್ನೊಂದುವರೆ ತನಕ ನಮಗೋಸ್ಕರ ವೆಯ್ಟ್ ಮಾಡಿ ನಿಜವಾಗ್ಲೂ ಸಾರಿ.
ಇರಲಿ ಇರಲಿ.
ಟವರ್ ಬಗ್ಗೆ ಹೇಳ್ತೀರಾ ಏನಾದರೂ? ಬನ್ನಿ ಈ ಕಡೆ.
ಆ್ಯಕ್ಚುಲಿ ಇದು ಗೇರ್ ಎಕ್ಸ್ ಮೋಟೋ ಅವ್ರದ್ದು ಟವರು. ನಿಮಗೆ ಬೇರೆ ಟವರಿಗೆ ಕಂಪೇರ್ ಮಾಡಿದ್ರೆ ಈ ಟವರ್ ಬಂದು ಕಂಪ್ಲೀಟ್ ಕಾಂಪ್ಯಾಕ್ಟ್ ಆಗಿರುತ್ತೆ.
ಹ್ಞೂ
ಸೊ ನಿಮಗೆ ಜಿ ಪಿ ಎಸ್ ಮೌಂಟ್ ಆಗಲಿ, ಅದೇ ಥರ ನೀವು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಈ ಥರದ್ದೆಲ್ಲ ಮೌಂಟ್ ಮಾಡೋಕ್ಕೆ ತುಂಬ ಈಸಿ. ಮತ್ತು ಬೇರೆ ಟವರಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ವೈಬ್ರೇಷನ್ ತುಂಬ ಕಡಿಮೆ. ಆಮೇಲೆ ಕಂಪ್ಲೀಟು ಪೌಡರ್ ಕೋಟ್ ಆಗಿರುತ್ತೆ, ರಸ್ಟಿಂಗ್ ಇಶ್ಯೂಸ್ ಅದು ಇದು ಬರಲ್ಲ. ಇನ್ ಕೇಸ್ ಎಂಡ್ಯೂರೋದಲ್ಲೂ ಬ್ರೇಕ್ ಆಗೋ ಚಾನ್ಸಸ್ ಏನೂ ಇಲ್ಲ.
ಹ್ಞೂ
ನಾವು ತುಂಬ ಸುಮಾರು ಗಾಡಿ ಕೊಟ್ಟಿದ್ದೀವಿ ಇಲ್ಲಿ ತನಕ, ಎಲ್ಲ ಪೀಕ್ ಆಫ್ ರೋಡ್ ಮಾಡೋರಿಗೆ ಕೊಟ್ಟಿದ್ದೀವಿ. But ಏನು ಕಂಪ್ಲೇಂಟ್ ಬಂದಿಲ್ಲ.
okay.
ವೈಬ್ರೇಷನ್ಸು ಇಲ್ಲಿ ತನಕ ಏನು ಯಾರು ಹೇಳ್ದಿಲ್ಲ, ರಸ್ಟಿಂಗ್ ಇಶ್ಯೂಸು ಇಲ್ಲ.
ಯಾವುದು ಬಂದಿಲ್ಲ.
So Compact ಆಗಿ ಇರೋದ್ರಲ್ಲಿ ಒಂದು ಟವರಲ್ಲಿ ಇದು.
okay.
ಅದೇ ಥರ ವೈಸರು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕಸ್ಟಮರ್ಸ್ ರಿವ್ಯೂನು.
ಹ್ಞೂ
ಈಗ ಅದೇ ನೀವು ನೋಡಿ, ನೀವು ಒಂದ್ಸಲಿ ಟ್ರಯಲ್ ನೋಡಿ ಹೇಳ್ಬೇಕು ಏನು ಅಂತ.
ಓಕೆ ಓಕೆ ಸೂಪರ್. ಇದ್ರದ್ದು ಪ್ರೈಸು ಮತ್ತು ಇದೆಲ್ಲ ನೀವು S G R Z D con contact ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಮಜಾ ಏನು ಅಂದರೆ, ನನ್ನ ಫೋನಲ್ಲಿ ಲಾಗ್ ಮಾಡ್ತಾಯಿದ್ದೆ, ಫುಲ್ಲು ಸ್ವಿಚ್ ಆಫ್ ಆಗೋಯ್ತು. ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಒಂದು ವೇ ಗೋಪಾಲೊಂದು ಇಸ್ಕೊಂಡು. ಸೊ ಏನು ಅಂದರೆ, ಈಗ ಈಗೇನು ಈ ಒಂದು ಲುಕ್ ಬರ್ತಾ ಇದೆಯಲ್ಲ, ಇದಕ್ಕೆ ನಾವು ಗಾಡಿ ಇನ್ನೂ ಸ್ವಲ್ಪ ರ್ಯಾಪು ಮತ್ತು ಇನ್ನೊಂದು ಸ್ವಲ್ಪ ಫೆಂಡರೆಲ್ಲ ಚೇಂಜ್ ಮಾಡಬೇಕು. ನಾಳೆ ಬಂದು ಮಾಡಿಸ್ತೀನಿ, ಬಟ್ ರ್ಯಾಪು ಸ್ವಲ್ಪ ಲೇಟ್ ಆಗುತ್ತೆ ಇನ್ನೂ.
ಆಮೇಲೆ ಅದೇ ಥರ ಸ್ವಲ್ಪ ವೈರ್ ಕಾಣಿಸ್ತಾ ಟೈಮ್ ಆಯ್ತಲ್ಲ, ಹಂಗಾಗಿ ಇದು ಕಂಪ್ಲೀಟ್ ವರ್ಕ್ ಮಾಡಿಲ್ಲ, ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ.
ನಾನು ಅದಕ್ಕೆ ಡಿಸೈನ್ ಹ್ಞೂ ಓಕೆ.
ಸೊ ಗಿರಿಬ್ರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ, ಅದಾದ್ಮೇಲೆ ಕಂಟಿನ್ಯೂ ಮಾಡ್ಬೋದು.
ಸೊ ಕಂಟಿನ್ಯೂ ಮಾಡ್ತೀವಿ. ಮತ್ತು ಗಾಡಿ ಸ್ವಲ್ಪ ರ್ಯಾಪೆಲ್ಲ ಆದರೆ ಬೇರೆ ಲುಕ್ಕೇ ಬರುತ್ತೆ. ಸೊ ಮತ್ತು ಸೀಟು ಅಷ್ಟೇ, rally ಸೀಟೆಲ್ಲ ಹಾಕಬೇಕು. ನೋಡೋಣ, ಇನ್ನೊಂದು ಸ್ವಲ್ಪ ಟ್ರೈ ಮಾಡ್ತೀನಿ ಬೇರೆ ಬೇರೆ ಲುಕ್ ಬರೋಕ್ಕೆ. ಬಟ್ ನನಗೆ ಫೈನಲಿ ಏನು ಅಂದರೆ ಟವರ್ ಅಂತೂ ಇಷ್ಟ ಆಯಿತು. ಈ ಲೈಟಿಂಗ್ಸು ಮತ್ತೆಲ್ಲ ಸಖತ್ತಾಗಿ ನೋಡಿ ಕಾಣಿಸ್ತಾ ಇದೆಯಲ್ಲ ಮುಂದೆಗಡೆ. ಓಕೆ, ಜಾಸ್ತಿ ಹೊತ್ತು ಮಾತಾಡೋದು ಬೇಡ, ಟೈಮ್ ಬೇರೆ ಆಯಿತು, ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು. Okay Prateek, thank you. ಹಾಂ, ನಾಳೆ ಸಿಗ್ತೀನಿ, ಓಕೆನಾ?
Thank you thank you thank you very okay.
ಹಾಂ ಗೋಪಾಲ, ಅಪ್ಪ ಅಲ್ಲಿಂದ ಬಂದರು ಮನೆಯಿಂದ, ಏನಂತೀಯ?
ಏ ಪಕ್ಕದಲ್ಲೇ ಕಣಮ್ಮ.
ಹೆಂಗಿದೆ ಅವಲಿ ಗಾಡಿ? ಇಬ್ಬರು ಹೇಳಬೇಕು.
ಸೂಪರ್ ಆಗಿದೆ, ಸಗಲ ಕಾಣಿಸ್ತಿದೆ.
ಹ್ಞೂ
ಪ್ರೊಫೈಲ್ ಪ್ರೊಫೈಲ್ ಇವಾಗ ಎಕ್ಸ್ಪಲ್ಸಿಗೆ ಒಂದು ಲುಕ್ ಬಂತು.
ನಮ್ಗೆ ಹಾಕ್ಸ್ಕೊಳ್ಳೋದು ಆಲ್ರೆಡಿ ಎರಡು ಸತಿ ಬೆಂಟು.
ಓಕೆ, ಸರಿ. ಓಕೆ ಸ್ನೇಹಿತರೆ, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನಂದ ಒಂದು ಇವತ್ತಿನ ಒಂದು ಲಾಗಲ್ಲಿ ಎಕ್ಸಾಸ್ಟ್ ಮತ್ತು ಒಂದು ಟವರ್ನ ಒಂದು ವಿಡಿಯೋ ನೋಡಿದ್ರಿ. ಸೊ ಮುಂದಿನ ವಿಡಿಯೋಲಿ ನೋ ವಾಚ್ ಮಾಡ್ತೀರಿ ಅಂತ ಹೇಳ್ತಾರೆ. ಎಲ್ಲರಿಗೂ ಗುಡ್ ನೈಟ್, ಬಾಯ್.